Hello dear friends, welcome back to our channel. Dear friends, ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ಆಹಾರದ ಘಟಕಗಳು, ಇದು ಆರನೇ ತರಗತಿಯ ವಿಜ್ಞಾನ ಪಠ್ಯ ವಿಷಯದ ಅಧ್ಯಾಯ 2. ಹಿಂದಿನ ಒಂದು ತರಗತಿಯಲ್ಲಿ ನಾವು ತಿನ್ನುವ ಆಹಾರ ಎಲ್ಲಿಂದ ಬರುತ್ತದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ವಿ. ಹಾಗೆಯೇ ಆಹಾರದ ಘಟಕಗಳು ಅನ್ನುವಂತಹ ಅಧ್ಯಾಯದಲ್ಲಿ ಯಾವೆಲ್ಲ ಅಂಶಗಳು ಅಡಗಿದೆ, ಈ ಒಂದು ಆಹಾರದ ಘಟಕಗಳು ಅನ್ನುವಂತಹ ಒಂದು ಅಧ್ಯಾಯ ಈಗಾಗಲೇ ಬಹಳ ಪ್ರಮುಖವಾದ ಒಂದು ಅಧ್ಯಾಯ ಅಂತೇಳಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಈಗಾಗಲೇ ನಾವೇನು GPSTR ಅಥವಾ ಕಾರ್ಟೆಟ್ ಎಕ್ಸಾಮ ಅಥವಾ ಇನ್ನು ಉಳಿದಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನು ಬರೆದಿದ್ದೀವಲ್ಲ, ಆ ಒಂದು ಎಕ್ಸಾಮ್ಗಳಲ್ಲಿ ಬಹಳ ಪ್ರಮುಖವಾದ ಪ್ರಶ್ನೆಗಳು ಈ ಒಂದು ಘಟಕಗಳಿಂದ ಬಂದಿವೆ ಅನ್ನೋದು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಹಾಗಾದರೆ ಆಹಾರದ ಘಟಕಗಳಲ್ಲಿ ಏನೆಲ್ಲ ಇದೆ ಅಂತ ಹೇಳಿ ನೋಡೋಣ. ಬಹಳ ಸರಳವಾಗಿ ಇಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾವು ತಿನ್ನುವ ಒಂದು ಆಹಾರ ಪದಾರ್ಥಗಳ ಪಟ್ಟಿಯನ್ನು ನಾವು ಮಾಡಿದ್ದೇವೆ. ಹಾಗೆಯೇ ನಮ್ಮ ದೇಶದಲ್ಲಿ ಹಲವಾರು ವಿಭಾಗಗಳಲ್ಲಿ, ವಿವಿಧ ಭಾಗಗಳಲ್ಲಿ ಜನರು ತಿನ್ನುವ ಆಹಾರ ಪದಾರ್ಥಗಳು ಯಾವ್ಯಾವುದು ಅಂತ ಹೇಳಿ ನಮಗೀಗಾಗಲೇ ಗೊತ್ತಾಗಿದೆ. ಇನ್ನು ನಕ್ಷೆಯಲ್ಲಿ ಕೂಡ ಗುರುತು ಮಾಡಿ ಅಂತ ಹೇಳಿ ಮಕ್ಕಳಿಗೆ ತಿಳಿಸಿದ್ದಾರೆ. ಇನ್ನು ಒಂದು ಊಟ ಚಪಾತಿ, ದಾಲ್ ಮತ್ತು ಬದನೆಕಾಯಿ ಪಲ್ಯವನ್ನು ಒಳಗೊಂಡಿದೆ. ಹಾಗೆಯೇ ಇನ್ನೊಂದು ಊಟ ಏನಾಗಿರ್ಬೋದು, ಅನ್ನ ಅಥವಾ ಬೆಂಡೆಕಾಯಿ ಪಲ್ಯ ಇರ್ಬೋದು. ಮತ್ತೊಂದರಲ್ಲಿ ಪಡ್ಡು ಅಥವಾ ದೋಸೆ, ಮೀನಿನ ಸಾರು ಮತ್ತು ತರಕಾರಿಗಳು ಇರಬಹುದು ಅಂತ ಹೇಳಿ ಆಹಾರದ ಬಗ್ಗೆ ಹೇಳಿದ್ದಾರೆ. ಸೊ ಈ ಆಹಾರ ಪದಾರ್ಥಗಳಲ್ಲಿ ಉಪಯೋಗಿಸುವಂತಹ ವಿವಿಧ ಪ್ರದೇಶಗಳು, ರಾಜ್ಯಗಳಲ್ಲಿ ಉಪಯೋಗಿಸುವ ಕೆಲವು ಸಾಮಾನ್ಯ ಊಟಗಳ ಬಗ್ಗೆ ಕೂಡ ತಿಳಿಸಿದ್ದಾರೆ ನೋಡಿ. ಇಲ್ಲಿ ಏನಿಲ್ಲಪ್ಪ, ಪಂಜಾಬ್ ರಾಜ್ಯದಲ್ಲಿ ಮೆಕ್ಕೆಜೋಳದ ರೊಟ್ಟಿ, ರಾಜ್ಮಾ ಅಂದರೆ ಕಿಡ್ನಿ ಬೀನ್ಸ್, ಹಾಗೆಯೇ ತರಕಾರಿಗಳು, ಸಾಸಿವೆ ಎಲೆ ಸಾರನ್ನು ಉಪಯೋಗ ಮಾಡುವಂಥದ್ದು, ಮೊಸರು, ತುಪ್ಪ. ಇನ್ನು ಆಂಧ್ರ ಪ್ರದೇಶದಲ್ಲಿ ಅನ್ನದ ಜೊತೆಗೆ ತೊಗರಿಬೇಳೆ ರಸಂ ಮತ್ತು ತೊಂಡೆಕಾಯಿ, ಮಜ್ಜಿಗೆ, ತುಪ್ಪವನ್ನು ಬಳಕೆ ಮಾಡುವಂಥದ್ದನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇನ್ನೂ ಉಳಿದಂತಹ ರಾಜ್ಯಗಳಲ್ಲಿ ಯಾವೆಲ್ಲ ಒಂದು ಧಾನ್ಯದ ಪದಾರ್ಥವನ್ನು ಬಳಕೆ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ಅದನ್ನು ಕೂಡ ನೀವು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿ ಅಂತ ಹೇಳಿ ಈ ಒಂದು ಪಾಠದಲ್ಲಿ ತಿಳಿಸಲಾಗಿದೆ ನೋಡಿ. ಹಾಗೆಯೇ ಕೆಲವೊಮ್ಮೆ ನಮ್ಮ ಊಟದಲ್ಲಿ ಈ ಎಲ್ಲ ವೈವಿಧ್ಯತೆ ನಿಜವಾಗಿಯೂ ಇಲ್ಲದೆ ಇರ್ಬೋದು. ಹಾಗೆಯೇ ನಾವು ಎಲ್ಲಿಯಾದರೂ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ದಾರಿಯಲ್ಲಿ ಸಿಗುವ ಯಾವುದೇ ಆಹಾರ ಪದಾರ್ಥಗಳನ್ನು ತಿನ್ಬೋದು. ಬಹಳ ಸಮಯದಲ್ಲಿ ನಮ್ಮಲ್ಲಿ ಕೆಲವರಿಗೆ ಇಂತಹ ವೈವಿಧ್ಯಮಯ ಆಹಾರ ಪದಾರ್ಥಗಳನ್ನು ತಿನ್ನಲು ಸಾಧ್ಯವಾಗದೇ ಇರ್ಬೋದು ಅಥವಾ ಖುಷಿನೂ ಕೂಡ ಕೊಡ್ಬೋದು. ಹಾಗಾಗಿ ನಮ್ಮ ಊಟಕ್ಕೂ ಬೇರೆ ಊರಿನ ಊಟಕ್ಕೂ ಬಹಳ ವ್ಯತ್ಯಾಸವಿರುವ ಕಾರಣ ಆ ಒಂದು ಆಹಾರ ಪದ್ಧತಿಗೆ ನಾವು ಅಡ್ಜಸ್ಟ್ ಆಗುವಂಥದ್ದು ಬಹಳ ಕಷ್ಟ. ಹಾಗೆಯೇ ಬೇರೆಯವರಿಗೂ ಕೂಡ ಇದೇ ಥರ ಸಮಸ್ಯೆಗಳು ಉಂಟಾಗಬಹುದು ಅಂತ ಹೇಳಿ ಇದರಲ್ಲಿ ಕೊಟ್ಟಿದ್ದಾರೆ. ಇನ್ನು ವಿವಿಧ ಆಹಾರ ಪದಾರ್ಥಗಳು ಏನನ್ನು ಒಳಗೊಂಡಿರ್ತವೆ ಅಂತ ಹೇಳಿ ಇದೆ ನೋಡಿ. ನಾವೆಲ್ಲ ತಿನ್ನುವಂತಹ ಆಹಾರ ಪದಾರ್ಥಗಳು ಯಾವೆಲ್ಲ ಅಂಶಗಳಿಂದ ಅಡಕವಾಗಿವೆ. ನಾವು ತಿನ್ನುವ ಒಂದು ಆಹಾರ ಪದಾರ್ಥದಲ್ಲಿ ಏನೆಲ್ಲ ಇದೆ ನೋಡಿ. ಪ್ರತಿಯೊಂದು ಅಡುಗೆಯು ಪ್ರಾಣಿ ಅಥವಾ ಸಸ್ಯಗಳಿಂದ ದೊರೆಯುವ ಒಂದು ಅಥವಾ ಹೆಚ್ಚು ಘಟಕಾಂಶಗಳಿಂದ ಕೂಡಿದೆ. ಹಾಗಾಗಿ ನಮ್ಮ ದೇಹಕ್ಕೆ ಅವಶ್ಯಕವಾದ ಕೆಲವು ಅಂಶಗಳು ಘಟಕಾಂಶಗಳಲ್ಲಿ ಇರ್ತವೆ, ಆಹಾರದ ಘಟಕಾಂಶದಲ್ಲಿ ಇರ್ತದೆ. ಹಾಗಾಗಿ ಈ ಅಂಶಗಳನ್ನು ನಾವು ಏನಂತೇವೆ? ಪೋಷಕಗಳು ಅಂತ ಹೇಳಿ ಕರಿತೇವೆ, ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿ ಕರಿತೇವೆ. ಅಂದರೆ ನಮ್ಮ ದೇಹಕ್ಕೆ ಅವಶ್ಯಕವಾದ ಆಹಾರ ಪದಾರ್ಥಗಳು ಇರುವಂತಹ ಘಟಕಾಂಶವನ್ನು ಪೋಷಕಗಳು ಅಂತ ಹೇಳಿ ಕರಿತೇವೆ. ನಮ್ಮ ದೇಹಕ್ಕೆ ಅವಶ್ಯಕವಾದ ಅಂಶಗಳು ಅಂತೇಳಿ ಹೇಳ್ಬೋದು. ಹಾಗಾದರೆ ನಮ್ಮ ದೇಹಕ್ಕೆ ಅವಶ್ಯಕವಾದ ಅಂಶಗಳು ಯಾವ್ಯಾವುದು? ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ವಿಟಾಮಿನ್ಗಳು ಮತ್ತು ಖನಿಜಗಳು. ಹಾಗೆಯೇ ಇವು ಮುಖ್ಯವಾದ ಪೋಷಕಗಳು. ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ವಿಟಾಮಿನ್ಗಳು ಮತ್ತು ಖನಿಜಗಳು. ಇನ್ನು ಇದರ ಜೊತೆಗೆ ನಮ್ಮ ದೇಹಕ್ಕೆ ಅವಶ್ಯಕವಾದ ನಾರು ಪದಾರ್ಥ ಮತ್ತು ನೀರನ್ನು ಸಹ ಆಹಾರ ಒಳಗೊಂಡಿರ್ತದೆ. ಕೇವಲ ಇವಷ್ಟೇ ಅಲ್ಲದೆ ಯಾವ್ಯಾವುದು ನಾರು ಪದಾರ್ಥ ಮತ್ತು ನೀರನ್ನು ಸಹ ಒಳಗೊಂಡಿರ್ತದೆ. ಹಾಗಾಗಿ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು ಪೋಷಕಗಳು, ನಮ್ಮ ದೇಹಕ್ಕೆ ಅವಶ್ಯಕವಾದ ಆಹಾರದ ಘಟಕಾಂಶಗಳನ್ನು ಪೋಷಕಗಳು ಅಂತ ಹೇಳಿ ಕರಿತೇವೆ. ಇವು ಸಸ್ಯ ಮೂಲದಿಂದಲಾದರೂ ಸಿಗ್ಬೋದು ನಮಗೆ, ಪ್ರಾಣಿ ಮೂಲದಿಂದಲಾದರೂ ಸಿಗ್ಬೋದು. ಯಾವೆಲ್ಲ ಘಟಕಾಂಶಗಳು ಅಂತ ಹೇಳಿ ಹೇಳೋದಾದರೆ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಹಾಗೆಯೇ ಕೊಬ್ಬು, ವಿಟಾಮಿನ್ಗಳು, ಖನಿಜಗಳು ಮತ್ತು ನಾರಿನ ಪದಾರ್ಥ, ನೀರು, ಇವು ಬಹಳ ಪ್ರಮುಖವಾದದ್ದು. ಮತ್ತು ಇದರಲ್ಲಿ ಏನು ಹೇಳಿದ್ದಾರೆ, ಈ ಎಲ್ಲ ಪೋಷಕಗಳು ಎಲ್ಲ ಆಹಾರ ಪದಾರ್ಥಗಳಲ್ಲಿಯೂ ಕೂಡ ಇದೆಯೇ? ಅಂದರೆ ನಾವು ಕೆಲವೊಂದು ಆಹಾರ ಪದಾರ್ಥಗಳನ್ನು ಬೇಯಿಸಿ ತಿಂತೇವೆ, ಇನ್ನು ಕೆಲವು ಆಹಾರವನ್ನು ಬೇಯಿಸದೇ ತಿಂತೇವೆ. ಹಾಗಾಗಿ ಬೇಯಿಸಿದ ಆಹಾರ ಪದಾರ್ಥದಲ್ಲಿ ಇರುವಂತಹ ಪೋಷಕಾಂಶಗಳು ಯಾವ್ಯಾವುದು, ಹಾಗೆಯೇ ಬೇಯಿಸದ ಘಟಕಾಂಶದಲ್ಲಿ ಇರುವಂತಹ ಪೋಷಕಗಳನ್ನು ಯಾವ ರೀತಿ ಪರೀಕ್ಷೆ ಮಾಡುವಂಥದ್ದು ಅಂತ ಹೇಳಿ ಕೊಟ್ಟಿದ್ದಾರೆ. ಇತರ ಪೋಷಕಗಳನ್ನು ಗುರುತಿಸುವ ಪರೀಕ್ಷೆಗಳಿಗೆ ಹೋಲಿಸಿದರೆ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬುಗಳ ಇರುವಿಕೆಯನ್ನು ತೋರಿಸುವ ಪರೀಕ್ಷೆಗಳು ಬಹಳ ಸರಳ ಅಂತೇಳಿ ಹೇಳಿದ್ದಾರೆ. ನೋಡಿ, ಕಾರ್ಬೋಹೈಡ್ರೇಟನ್ನು ಪರೀಕ್ಷೆ ಮಾಡಲು ಏನೆಲ್ಲ ವಸ್ತುಗಳು ಬೇಕು, ಯಾವೆಲ್ಲ ಸಾಮಾನುಗಳು ಬೇಕು, ಅಂದರೆ ದ್ರಾವಣಗಳು ಬೇಕು ಅಂತ ಹೇಳಿ ಕೂಡ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಕಾರ್ಬೋಹೈಡ್ರೇಟ್ಗಳನ್ನು ಪರೀಕ್ಷೆ ಮಾಡಲಿಕ್ಕೆ ನಮಗೆ ಯಾವೆಲ್ಲ ಬೇಕಂತ ಹೇಳಿದ್ರೆ ಕಾಸ್ಟಿಕ್ ಸೋಡಾ, ಕಾಪರ್ ಸಲ್ಫೇಟ್ ಅಂದರೆ ತಾಮ್ರದ ಸಲ್ಫೇಟ್, ಅಯೋಡಿನ್ ದ್ರಾವಣಗಳು ನಮಗೆ ಬೇಕಾಗ್ತವೆ. ಯಾವ್ಯಾವುದು? ಕಾಸ್ಟಿಕ್ ಸೋಡಾ, ಕಾಪರ್ ಸಲ್ಫೇಟ್ ಮತ್ತು ಅಯೋಡಿನ್ ದ್ರಾವಣಗಳು. ಹಾಗೆ ಇನ್ನು ಕೆಲವು ಪ್ರಣಾಳಗಳು ಒಂದು ಹನಿಗ ಕೂಡ ಬೇಕಾಗ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹನಿಗ ಅಂತ ಹೇಳಿದ್ರೆ ಡ್ರಾಪರ್. ಹಾಗೆಯೇ ಈ ಪದಾರ್ಥಗಳನ್ನು ಬಳಕೆ ಮಾಡಿಕೊಂಡು ನಾವೇನು ಮಾಡಬೇಕು, ಪರೀಕ್ಷೆಗಳನ್ನು ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು ಇಷ್ಟೇ. ಕಾರ್ಬೋಹೈಡ್ರೇಟ್ಗಳನ್ನು ಪರೀಕ್ಷೆ ಮಾಡಲು ಬೇಕಾಗುವಂತಹ ಪದಾರ್ಥಗಳು ಯಾವ್ಯಾವುದು? ಕಾಸ್ಟಿಕ್ ಸೋಡಾ, ಕಾಪರ್ ಸಲ್ಫೇಟ್ ಮತ್ತು ಅಯೋಡಿನ್. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಎಲ್ಲವನ್ನು ಪರೀಕ್ಷೆ ಮಾಡಿದಾಗ ನಮಗೆ ಯಾವ ರೀತಿಯ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಕೂಡ ತಿಳ್ಕೊಳ್ಬೇಕು ನಾವು. ಇನ್ನು ವಿವಿಧ ಆಹಾರ ಪದಾರ್ಥಗಳಲ್ಲಿ ಕಾರ್ಬೋಹೈಡ್ರೇಟ್ಗಳು ಇವೆಯೇ ಎಂಬುದನ್ನು ತಿಳಿಯಲು ಪರೀಕ್ಷೆಗಳನ್ನು ಪ್ರಾರಂಭಿಸೋಣ ಅಂತ ಹೇಳಿ ಕೊಟ್ಟಿದ್ದಾರೆ. ಕಾರ್ಬೋಹೈಡ್ರೇಟ್ಗಳಲ್ಲಿ ಅನೇಕ ವಿಧಗಳಿದೆ. ನಮ್ಮ ಆಹಾರದಲ್ಲಿರುವಂತಹ ಕಾರ್ಬೋಹೈಡ್ರೇಟ್ಗಳು ಮುಖ್ಯವಾಗಿ ಪಿಷ್ಟ ಮತ್ತು ಶರ್ಕರಗಳ ರೂಪದಲ್ಲಿ ಕಂಡುಬರುತ್ತದೆ. ಒಂದು ಆಹಾರ ಪದಾರ್ಥದಲ್ಲಿ ಪಿಷ್ಟ ಇರುವುದೇ ಅಂತ ಹೇಳಿ ಪಿಷ್ಟದ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಸ್ವಲ್ಪ ಪ್ರಮಾಣದ ಬೇಯಿಸಿದ ಘಟಕಾಂಶ ಅಥವಾ ಆಹಾರ ಪದಾರ್ಥವನ್ನು ತೆಗೆದುಕೊಂಡು 2ರಿಂದ 3 ಹನಿ ಆಗುವಷ್ಟು ದುರ್ಬಲ ಅಯೋಡಿನ್ ದ್ರಾವಣವನ್ನು ಹಾಕಿದಾಗ ಆಹಾರ ಪದಾರ್ಥದಲ್ಲಿ ಏನಾದರೂ ಬದಲಾವಣೆ ಬಂದರೆ ಅಥವಾ ಅದು ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗಿದ್ರೆ ಆ ಒಂದು ಆಹಾರ ಪದಾರ್ಥದಲ್ಲಿ ನಾವು ಏನು ಪಿಷ್ಟದ ಇರುವಿಕೆ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ನೋಡಿ, ಕಪ್ಪು ಮಿಶ್ರಿತ ನೀಲಿ ಬಣ್ಣವು ಪಿಷ್ಟದ ಇರುವಿಕೆಯನ್ನು ಸೂಚಿಸುತ್ತದೆ. ಪಿಷ್ಟದ ಇರುವಿಕೆ, ಕಾರ್ಬೋಹೈಡ್ರೇಟ್ನಲ್ಲಿ ಪಿಷ್ಟದ ಇರುವಿಕೆಯನ್ನು ಪಿಷ್ಟದ ಇರುವಿಕೆಯ ಪರೀಕ್ಷೆಗೆ ಒಳಪಡಿಸಿದಾಗ ಅದು ಯಾವ ಬಣ್ಣಕ್ಕೆ ತಿರುಗುತ್ತದೆ ಅಂತ ಹೇಳಿದ್ರೆ ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗಾಗಿ ಕಾರ್ಬೋಹೈಡ್ರೇಟ್ನಲ್ಲಿ ಪಿಷ್ಟ ಇದೆ ಅಂತ ಹೇಳಿ ಈ ಒಂದು ಪರೀಕ್ಷೆಯ ಮೂಲಕ ನಾವು ಕಂಡುಕೊಳ್ಳಬಹುದು. ಹಾಗೆಯೇ ಪ್ರೋಟೀನಿನ ಪರೀಕ್ಷೆ, ಸ್ವಲ್ಪ ಪ್ರಮಾಣದ ಆಹಾರ ಪದಾರ್ಥಗಳನ್ನು ಪರೀಕ್ಷೆಗೆ ತೆಗೆದುಕೊಂಡಾಗ ಆಹಾರ ಗಟ್ಟಿಯಾಗಿದ್ದರೆ ಅದನ್ನು ಪೇಸ್ಟ್ ಪುಡಿ ಮಾಡಬೇಕಾಗ್ತದೆ. ಸ್ವಲ್ಪ ಪ್ರಮಾಣದ ಆಹಾರ ಪದಾರ್ಥವನ್ನು ಅರೆದು ಅಥವಾ ಜಜ್ಜಿ ಅದನ್ನು ಸ್ವಚ್ಛವಾದ ಪ್ರಣಾಳದಲ್ಲಿ ತೆಗೆದುಕೊಂಡು ಸುಮಾರು 10 ಹನಿ ನೀರನ್ನು ಹಾಕಿ ಪ್ರಣಾಳವನ್ನು ಕುಲುಕಿದಾಗ, ಹಾಗೆಯೇ ಆ ಒಂದು ಕುಲುಕಿ ಅದಕ್ಕೆ 2 ಹನಿ ತಾಮ್ರದ ಸಲ್ಫೇಟ್ ಮತ್ತು 10 ಹನಿ ಕಾಸ್ಟಿಕ್ ಸೋಡಾ ದ್ರಾವಣವನ್ನು ಪ್ರಣಾಳಕ್ಕೆ ಹಾಕಿದಾಗ, ಪ್ರಣಾಳಕ್ಕೆ ಹಾಕಿ ಸ್ವಲ್ಪ ನಿಮಿಷಗಳವರೆಗೆ ಹಾಗೆಯೇ ಇಟ್ಟಾಗ ಅದು ಯಾವ ಬಣ್ಣಕ್ಕೆ ಹೋಗ್ತದೆ ಅಂತ ಹೇಳಿದ್ರೆ ನೇರಳೆ ಬಣ್ಣಕ್ಕೆ ಹೋಗುತ್ತದೆ. ಇಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ, ಪ್ರೋಟೀನ್ ಇರುವಿಕೆಯನ್ನು ನೇರಳೆ ಬಣ್ಣವು ಸೂಚಿಸುತ್ತದೆ. ಹಾಗೆಯೇ ಪಿಷ್ಟದ ಇರುವಿಕೆಯನ್ನು ಕಪ್ಪು ಮಿಶ್ರಿತ ನೀಲಿ ಬಣ್ಣ ಸೂಚಿಸುತ್ತದೆ. ಹಾಗೆಯೇ ಪ್ರೋಟೀನ್ ಇರುವಿಕೆಯನ್ನು ಯಾವ ಬಣ್ಣ ಸೂಚಿಸುತ್ತದೆ ಅಂತ ಹೇಳಿದ್ರೆ ನೇರಳೆ ಬಣ್ಣ ಸೂಚಿಸುತ್ತದೆ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ, ನೆನಪಲ್ಲಿ ಇಟ್ಕೊಳ್ಳಿ. ಪಿಷ್ಟದ ಇರುವಿಕೆ ಕಪ್ಪು ಮಿಶ್ರಿತ ನೀಲಿ ಬಣ್ಣ, ಹಾಗೆಯೇ ಪ್ರೋಟೀನಿನ ಇರುವಿಕೆ ಯಾವುದು ಅಂತ ಹೇಳಿದ್ರೆ ನೇರಳೆ ಬಣ್ಣ. ಇನ್ನು ಕೆಲವು ಆಹಾರ ಪದಾರ್ಥಗಳಲ್ಲಿರುವಂತಹ ಪೋಷಕಾಂಶಗಳು ಯಾವ್ಯಾವುದು ಅಂತ ಹೇಳಿಕೊಂಡು ನೋಡಬೇಕು. ಆಹಾರ ಪದಾರ್ಥ ಬೇಯಿಸಿದ ಆಲೂಗಡ್ಡೆಯಲ್ಲಿ ಪಿಷ್ಟ ಇದೆಯೋ ಇಲ್ಲೋ? ಪಿಷ್ಟ ಇದೆ. ಹಾಲಿನಲ್ಲಿ ಏನಿದೆ? ಪ್ರೋಟೀನ್ ಇದೆ. ಕಡಲೆ ಬೀಜದಲ್ಲಿ ಕೊಬ್ಬು ಇದೆ. ಹೀಗೆ ಇನ್ನು ಈ ಕೊಟ್ಟಿರುವಂತಹ ಆಹಾರ ಪದಾರ್ಥಗಳಲ್ಲಿ ಯಾವೆಲ್ಲ ಅಂಶಗಳು ಇದೆ ಅಂತ ಹೇಳಿ ನಾವು ಏನು ಮಾಡಬೇಕು, ಅದನ್ನು ರೆಡಿ ಮಾಡಿ ಅಂತ ಹೇಳಿ ಮಕ್ಕಳಿಗೆ ಕೊಟ್ಟಿದ್ದಾರೆ. ಇನ್ನು ಕೊಬ್ಬಿನ ಅಂಶದ ಪರೀಕ್ಷೆ. ಇಲ್ಲಿ ಕೊಬ್ಬಿನ ಅಂಶದ ಅಂದರೆ ಸ್ವಲ್ಪ ಪ್ರಮಾಣದ ಆಹಾರ ಪದಾರ್ಥವನ್ನು ತೆಗೆದುಕೊಂಡು ಒಂದು ಸಣ್ಣ ಹಾಳೆಯಲ್ಲಿ ಸುತ್ತಿ ಅಥವಾ ಅದನ್ನು ಜಜ್ಜಿದಾಗ ಹಾಳೆ ಹರಿಯದ ಹಾಗೆ ಅದನ್ನು ಜಜ್ಜಬೇಕು. ಜಜ್ಜಿದಾಗ ಅದನ್ನು ಎಣ್ಣೆಯ ಕಲೆ, ಕೊಬ್ಬು ಅಂತ ಹೇಳಿದ್ರೆ ಎಣ್ಣೆಯ ಅಂಶ, ಜಿಡ್ಡಿನ ಅಂಶ ಅಲ್ವಾ? ಈ ಒಂದು ಕೊಬ್ಬಿನ ಅಂಶ ಬೆಳಕಿನ ವಿರುದ್ಧ ಆ ಹಾಳೆಯನ್ನು ಹಿಡಿದಾಗ, ನಾವು ಜಜ್ಜಿರುವಂಥ ಆಹಾರ ಪದಾರ್ಥವಿರುವಂತಹ ಹಾಳೆಯನ್ನು ಬೆಳಕಿನ ವಿರುದ್ಧ ದಿಕ್ಕಿಗೆ ಹಿಡಿದಾಗ ಆ ಕಲೆಯ ಮೂಲಕ ಮಂದವಾದ ಬೆಳಕನ್ನು ನೋಡಲಿಕ್ಕೆ ನಿಮಗೆ ಸಾಧ್ಯವಾಯಿತು ಅಂತ ಹೇಳಿ ಆದರೆ ಅದರಲ್ಲಿ ಏನಿದೆ, ಕೊಬ್ಬಿನ ಅಂಶ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಬೋದು. ಹಾಗೆಯೇ ಹಾಳೆಯ ಮೇಲಿನ ಎಣ್ಣೆಯ ಕಲೆಯು ಆಹಾರ ಪದಾರ್ಥದಲ್ಲಿರುವಂತಹ ಏನನ್ನು ಸೂಚಿಸ್ತದೆ ಅಂತ ಹೇಳಿದ್ರೆ ಕೊಬ್ಬಿನ ಅಂಶವನ್ನು ಸೂಚಿಸುತ್ತದೆ. ಕೆಲವೊಮ್ಮೆ ಆಹಾರ ಪದಾರ್ಥದಲ್ಲಿ ಸ್ವಲ್ಪ ನೀರಿನ ಅಂಶ ಇರ್ಬೋದು. ಆದ್ದರಿಂದ ಹಾಳೆಯ ಮಡಿಕೆಯಲ್ಲಿರುವ ವಸ್ತುವನ್ನು ಉಜ್ಜಿದ ನಂತರ ಸ್ವಲ್ಪ ಸಮಯ ಹಾಳೆಯನ್ನು ಒಣಗಲು ಬಿಟ್ಟಾಗ ಆಹಾರದಲ್ಲಿದ್ದ ನೀರಿನ ಅಂಶ ಬಂದಿದ್ದರೆ ಸ್ವಲ್ಪ ಸಮಯ ಅದು ಒಣಗ್ತದೆ. ಇದಾದ ನಂತರ ಹಾಳೆಯಲ್ಲಿ ಯಾವುದೇ ಎಣ್ಣೆಯ ಕಲೆಯು ಇಲ್ಲ ಅಂತ ಹೇಳಿ ಆದರೆ ಆಹಾರ ಪದಾರ್ಥದಲ್ಲಿ ಯಾವುದು ಇರೋದಿಲ್ಲ, ಕೊಬ್ಬಿನ ಅಂಶ ಇರೋದಿಲ್ಲ ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ಹೀಗಾಗಿ ಎಲ್ಲ ಪರೀಕ್ಷೆಗಳು ನಮ್ಗೆ ಏನನ್ನು ಸೂಚಿಸ್ತವೆ? ಪಿಷ್ಟದ ಅಂದರೆ ಕಪ್ಪು ಮಿಶ್ರಿತ ನೀಲಿ ಬಣ್ಣ, ಪ್ರೋಟೀನ್ ಅಂತ ಹೇಳಿದ್ರೆ ಯಾವುದು? ನೇರಳೆ ಬಣ್ಣ, ಕೊಬ್ಬಿನ ಅಂಶ ಒಂದು ಎಣ್ಣೆಯ ಅಂಶದ ಕಲೆ ಇದ್ದಾಗ ಇವು ಒಂದು ಆಹಾರ ಪದಾರ್ಥ ಒಂದಕ್ಕಿಂತ ಹೆಚ್ಚು ಪೋಷಕಗಳನ್ನು ಒಳಗೊಂಡಿದೆಯೇ ಇಲ್ಲ ಅಂತ ಹೇಳಿ ನಾವು ಈ ಎಲ್ಲ ಪರೀಕ್ಷೆಗಳಿಂದ ತಿಳ್ಕೊಳ್ಬೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾಗಿ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬು ಈ ಮೂರೂ ಪೋಷಕಗಳು ಆಹಾರ ಪದಾರ್ಥಗಳಲ್ಲಿ ಇರುವುದನ್ನು ನಾವು ತಿಳ್ಕೊಂಡಿದ್ದೇವೆ. ಹಾಗೆಯೇ ಆಹಾರ ಪದಾರ್ಥಗಳಲ್ಲಿ ಇತರ ಪೋಷಕಗಳು ಯಾವ್ಯಾವುದು? ವಿಟಾಮಿನ್ಗಳು ಮತ್ತು ಖನಿಜಗಳು ಕೂಡ ಸಹ ಇರ್ತವೆ. ಎಲ್ಲ ಪೋಷಕಗಳು ನಮಗೆ ಯಾಕೆ ಬೇಕು ಅನ್ನೋದು ಒಂದು ಕ್ವಶನ್ ಆಗಿ ಇದೆ ನೋಡಿ. ಇನ್ನು ನಮ್ಮ ದೇಹಕ್ಕೆ ಕಾರ್ಬೋಹೈಡ್ರೇಟ್ಗಳು ಏನನ್ನು ಕೊಡ್ತವೆ ಅಂತ ಹೇಳಿದ್ರೆ ಶಕ್ತಿಯನ್ನು ಕೊಡುವಂಥದ್ದು. ಕೊಬ್ಬು ಸಹ ನಮಗೆ ಶಕ್ತಿಯನ್ನು ಕೊಡ್ತದೆ. ವಾಸ್ತವವಾಗಿ ನಿರ್ದಿಷ್ಟ ಮೊತ್ತದ ಕಾರ್ಬೋಹೈಡ್ರೇಟ್ಗಳಿಗೆ ಹೋಲಿಸಿದಾಗ ಅದೇ ಮೊತ್ತದ ಕೊಬ್ಬು ಅತಿ ಹೆಚ್ಚು ಶಕ್ತಿಯನ್ನು ಕೊಡ್ತದೆ. ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನಾಂಶವನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನು ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥ ಅಂತ ಹೇಳಿ ನಾವು ಕರಿತೇವೆ. ಯಾವ್ಯಾವುದು ನೋಡಿ, ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನಾಂಶವನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನು ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥಗಳು ಅಂತ ಹೇಳಿ ಕರಿತೇವೆ. ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥಗಳಲ್ಲಿ ಯಾವ್ಯಾವ್ದಿರ್ತವೆ? ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನ ಅಂಶ.
ಇನ್ನು ನೋಡಿ, ಕಾರ್ಬೋಹೈಡ್ರೇಟ್ಗಳ ಕೆಲವು ಆಕಾರಗಳು ಅಂತ ಹೇಳಿ ಇದೆ ನೋಡಿ. ಕಾರ್ಬೋಹೈಡ್ರೇಟ್ಗಳ ಆಕಾರಗಳನ್ನು ನೋಡಿದಾಗ ಇದರಲ್ಲಿ ನೋಡಿ ಗೆಣಸಿದೆ, ಆಲೂಗಡ್ಡೆ, ಕಬ್ಬು, ಮತ್ತು ಕಲ್ಲಂಗಡಿ, ಮಾವು, ಮೆಕ್ಕೆಜೋಳ, ಸಜ್ಜೆ, ಅಕ್ಕಿ, ಗೋಧಿ ಇವೆಲ್ಲವೂ ಕೂಡ ಕಾರ್ಬೋಹೈಡ್ರೇಟ್ಗಳಲ್ಲಿ ಇರುವಂತಹ ಆಕಾರಗಳು. ಇನ್ನು ಅದೇ ರೀತಿಯಾಗಿ ಇಲ್ಲಿ ನೋಡಿ ಕಡಲೆ ಬೀಜ, ಆಮೇಲೆ ಗೋಡಂಬಿ, ಬಾದಾಮಿ, ಎಳ್ಳು ಇದರಲ್ಲಿ ಕೂಡ ಕಾರ್ಬೋಹೈಡ್ರೇಟ್ಗಳಿದೆ. ಹಾಗೆಯೇ ಇದರಲ್ಲಿ ಕೊಬ್ಬನ್ನು ಹೊಂದಿರುವಂತಹ ಆಹಾರ ಪದಾರ್ಥಗಳು. ಇನ್ನು ಮಾಂಸ, ಮೀನು, ತುಪ್ಪ, ಹಾಲು, ಮೊಟ್ಟೆ, ಬೆಣ್ಣೆ ಇವೆಲ್ಲವೂ ಕೂಡ ಏನಿದೆ ಇದರಲ್ಲಿ ಕೊಬ್ಬನ್ನು ಹೊಂದಿರುವ ಆಕಾರಗಳು. ಇದರಲ್ಲಿ ಕೆಲವು ಸಸ್ಯ ಮೂಲಗಳಿಂದಲೂ ಬರುತ್ತೆ, ಪ್ರಾಣಿ ಮೂಲಗಳಿಂದಲೂ ಬರುತ್ತದೆ. ಹಾಗಾಗಿ ಆತ್ಮೀಯರೇ, ನಾವು ಸೇವಿಸುವಂಥ ಆಹಾರದಲ್ಲಿ ಈ ಎಲ್ಲ ಅಂಶಗಳು ಅಡಗಿದ್ರೆ ಮಾತ್ರ ನಮ್ಮ ದೇಹಕ್ಕೆ ಅತ್ಯುತ್ತಮವಾದ ಒಂದು ಘಟಕಾಂಶ ಸಿಕ್ಕಿದ್ರೆ ಆ ಒಂದು ಘಟಕಾಂಶವನ್ನು ನಾವು ಪೋಷಕಗಳು ಅಂತೇಳಿ ಕರಿತೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಸೇವಿಸುವ ಆಹಾರದಲ್ಲಿ ಈ ಎಲ್ಲ ಅಂಶಗಳು ಒಂದಲ್ಲ ಒಂದು ಅಡಗಿರಲೇಬೇಕು ಅಂತೇಳಿ ಹೇಳ್ತೇನೆ. ಇನ್ನು ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಈಗಾಗಲೇ ನಾವು ದೇಹಕ್ಕೆ ಶಕ್ತಿ ಕೊಡುವಂಥದ್ದು ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನ ಅಂಶ ಇರುವಂತಹ ಆಹಾರ ಪದಾರ್ಥಗಳು ಅಂತ ಹೇಳಿ ತಿಳ್ಕೊಂಡಿದ್ವಿ. ಹಾಗೆಯೇ ನಮ್ಮ ದೇಹದ ಬೆಳವಣಿಗೆ ದುರಸ್ತಿಗೆ ಪ್ರೋಟೀನ್ಗಳು ಅವಶ್ಯಕ. ಅನೇಕ ಸಲ ಪ್ರೋಟೀನ್ಗಳನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನು ನಾವೇನಂತ ಕರಿತೇವೆ ಅಂತ ಹೇಳಿದ್ರೆ ದೇಹ ನಿರ್ಮಾಣಕ ಆಹಾರ ಪದಾರ್ಥಗಳು. ಯಾವುದು? ಪ್ರೋಟೀನ್ಗಳನ್ನು ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು ಅಂತ ಹೇಳಿ ಕರಿತೇವೆ. ಯಾವುದು? ಪ್ರೋಟೀನ್ಗಳನ್ನು ಆ ದೇಹ ನಿರ್ಮಾಣಕಾರಕ ಆಹಾರ ಪದಾರ್ಥಗಳು. ಇವೇನು ಮಾಡ್ತವೆ? ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಸಹಾಯಕ ಆಗ್ತವೆ. ಹಾಗಾದರೆ ದೇಹಕ್ಕೆ ಶಕ್ತಿ ಕೊಡುವಂಥದ್ದು ಯಾವುದು? ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನ ಆಕಾರಗಳು, ಕೊಬ್ಬಿನ ಅಂಶ ಇರುವಂಥ ಆಹಾರ ಪದಾರ್ಥಗಳು. ಇನ್ನು ನೋಡಿ, ಪ್ರೋಟೀನ್ನ ಕೆಲವು ಆಕಾರಗಳು. ಪ್ರೋಟೀನ್ ಎಲ್ಲಿಂದ ಹೇಗೆಲ್ಲ ಸಿಗುತ್ತೆ? ಕೆಲವು ಬೇಳೆ, ತೊಗರಿ ಬೇಳೆಗಳಿಂದ, ಹೆಸರು ಕಾಳುಗಳಿಂದ, ಕಡಲೆ ಕಾಳುಗಳಿಂದ, ಬಟಾಣಿ, ಸೋಯಾಬೀನ್ಸ್, ಇನ್ನು ಮಾಂಸ, ಮೀನು, ಪನ್ನೀರ್, ಮೊಟ್ಟೆ, ಹಾಲು ಇವೆಲ್ಲದರಿಂದ ನಮಗೇನು ಸಿಗುತ್ತೆ? ಪ್ರೋಟೀನ್ಗಳು ನಮ್ಮ ದೇಹಕ್ಕೆ ಸಿಗುತ್ತೆ. ಇದನ್ನು ನೆನಪಲ್ಲೇ ಇಟ್ಕೊಳ್ಳಿ. ಇನ್ನು ರೋಗಗಳು ಬರದಂತೆ ನಮ್ಮ ದೇಹವನ್ನು ರಕ್ಷಿಸಲು ವಿಟಾಮಿನ್ಗಳು ಸಹಾಯ ಮಾಡ್ತವೆ. ಅಂದರೆ ನಮ್ಮ ಕಣ್ಣುಗಳು, ಮೂಳೆಗಳು, ಹಲ್ಲುಗಳು ಮತ್ತು ದವಡೆಗಳನ್ನು ಆರೋಗ್ಯವಾಗಿ ಇಡಲು ಸಹ ವಿಟಾಮಿನ್ಗಳು ಸಹಾಯ ಮಾಡುತ್ತವೆ. ಹಾಗಾದರೆ ವಿವಿಧ ಹೆಸರುಗಳಿಂದ ಕರೆಯಲಾಗುವ ಬೇರೆ ಬೇರೆ ರೀತಿಯ ವಿಟಾಮಿನ್ಗಳಿವೆ. ಅವುಗಳಲ್ಲಿ ಕೆಲವು ಯಾವೆಲ್ಲ ಇದೆ ಅಂತ ಹೇಳಿ ನೋಡೋದಾದರೆ vitamin A, vitamin C, vitamin D, vitamin E ಮತ್ತು ಕೆ. ವಿಟಾಮಿನ್ ಬಿ ಕಾಂಪ್ಲೆಕ್ಸ್ ಎನ್ನುವ ಮತ್ತೊಂದು ಗುಂಪಿನ ವಿಟಾಮಿನ್ಗಳು ಸಹ ಇದೆ. ಯಾವ್ಯಾವುದು? ಎ, ಹಾಗೆಯೇ C, D, E, K, B, vitamin B. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಈ ಎಲ್ಲ ವಿಧದ ವಿಟಾಮಿನ್ಗಳ ಅವಶ್ಯಕತೆ ಇದೆ. ನಮ್ಮ ಕಣ್ಣುಗಳು ಮತ್ತು ಚರ್ಮವನ್ನು ವಿಟಾಮಿನ್ ಎ ಆರೋಗ್ಯವಾಗಿ ಇಡುತ್ತದೆ. ಇನ್ನು ಯಾವುದು ಹೇಳಿ? ಸ್ವಲ್ಪ ನಮ್ಮ ಕಣ್ಣುಗಳು ಮತ್ತು ಚರ್ಮ ವಿಟಾಮಿನ್ ಎ. ಅನೇಕ ರೋಗಗಳ ವಿರುದ್ಧ ಹೋರಾಡಲು ವಿಟಾಮಿನ್ ಸಿ. ಹಾಗೆಯೇ ಹಲ್ಲುಗಳು ಮತ್ತು ಮೂಳೆಗಳಿಗೆ ಬೇಕಾದ ಕ್ಯಾಲ್ಶಿಯಂ ಬಳಸಲು ನಮಗೆ ಯಾವುದು ಬೇಕಂತ ಹೇಳಿದ್ರೆ ವಿಟಾಮಿನ್ ಡಿ. ವಿವಿಧ ವಿಟಾಮಿನ್ಗಳು ಸಮೃದ್ಧಿಯಾಗಿರುವ ಆಹಾರ ಪದಾರ್ಥಗಳು ಯಾವ್ಯಾವುದು ನೋಡಿ. ವಿಟಾಮಿನ್ ಎನ ಆಕಾರಗಳು ಇಲ್ಲಿ ಪಪ್ಪಾಯ ಇದೆ, ಹಾಲು, ಮೀನಿನ ಎಣ್ಣೆ, ಮಾವು ಮತ್ತು ಕ್ಯಾರೆಟ್. ಇದು ವಿಟಾಮಿನ್ ಎ ಇರುವಂತಹ ಕೆಲವು ಆಕಾರಗಳು. ಇನ್ನು ವಿಟಾಮಿನ್ ಬಿ ಇರುವಂಥದ್ದು ಯಾವ್ಯಾವುದು? ಗೋಧಿ, ಅಕ್ಕಿ ಮತ್ತು ಪಿತ್ತಜನಕಾಂಗ ಅಂದರೆ ಯಕೃತ್ತು. ಈ ಪ್ರಾಣಿಗಳಲ್ಲೆಲ್ಲ ಇರುವಂಥ ಒಂದು ಮಾಂಸದ ಪದಾರ್ಥ ಇದೆಯಲ್ಲ, ಅದು ಯಕೃತ್ತು. ಇವು ಏನಿದೆ ವಿಟಾಮಿನ್ ಬಿಯ ಕೆಲವು ಆಕಾರಗಳು. ಸೊ ಇಲ್ಲಿ ನಾವು ತಿಳ್ಕೊಳ್ಬೇಕೇನಂತ, ಈ ಆಹಾರ ಪದಾರ್ಥಗಳನ್ನು ಸೇವಿಸಿದರೆ ಪಪ್ಪಾಯ, ಹಾಲು, ಮೀನಿನ ಎಣ್ಣೆ, ಮಾವು ಮತ್ತು ಕ್ಯಾರೆಟ್ ಇವು ವಿಟಾಮಿನ್ ಎ. ಹೇಗೆ ಕಣ್ಣುಗಳು ಮತ್ತು ಚರ್ಮದ ಒಂದು ಆರೋಗ್ಯ ಆದರೆ ವಿಟಾಮಿನ್ ಇಲ್ಲಿ ಉಳಿದಂತಹ ವಿಟಾಮಿನ್ ಬಿ ಯಾವುದು? ಗೋಧಿ ಮತ್ತು ಅಕ್ಕಿ, ಪಿತ್ತಜನಕಾಂಗ. ಇನ್ನು ವಿಟಾಮಿನ್ ಸಿಯ ಕೆಲವು ಆಕಾರಗಳು, ಇದು ರೋಗಗಳ ವಿರುದ್ಧ ಹೋರಾಡುವಂತಹ ಒಂದು ವಿಟಾಮಿನ್ ಆಗಿರೋದ್ರಿಂದ ಯಾವ್ಯಾವುದು ನೋಡಿ, ಕಿತ್ತಳೆ, ಸೀಬೆಕಾಯಿ, ಹಾಗೆಯೇ ಯಾವುದು ಹಸಿ ಮೆಣಸಿನಕಾಯಿ, ಟೊಮ್ಯಾಟೊ, ನೆಲ್ಲಿಕಾಯಿ ಮತ್ತು ನಿಂಬೆ. ಇನ್ನು ವಿಟಾಮಿನ್ ಡಿ ಇದರಲ್ಲಿ ಯಾವ್ಯಾವುದು ಅಂತ ಹೇಳಿದ್ರೆ ಹಾಲು, ಬೆಣ್ಣೆ, ಮೊಟ್ಟೆ, ಮೀನು, ಪಿತ್ತಜನಕಾಂಗ ಇದರಲ್ಲಿ ಅಂದರೆ ಯಕೃತ್ತು. ಇವೆಲ್ಲವೂ ಕೂಡ ವಿಟಾಮಿನ್ ಡಿ ಇರುವ ಕೆಲವು ಆಕಾರಗಳು. ಇದನ್ನು ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ವಿಟಾಮಿನ್ ಸಿ, ವಿಟಾಮಿನ್ ಡಿ, ಹಾಗೆಯೇ ವಿಟಾಮಿನ್ ಎ, ವಿಟಾಮಿನ್ ಬಿ. ಹಾಗೆಯೇ ವಿಟಾಮಿನ್ ಎ ಕಣ್ಣಿನ ಆರೋಗ್ಯ ಮತ್ತು ಚರ್ಮದ ಆರೋಗ್ಯ, ರೋಗಗಳ ವಿರುದ್ಧ ವಿಟಾಮಿನ್ ಸಿ, ಹಲ್ಲುಗಳ ಮತ್ತು ಮೂಳೆಗಳಿಗೆ ಕ್ಯಾಲ್ಶಿಯಂ ಬಳಸಲು ಕ್ಯಾಲ್ಶಿಯಂ ಬೇಕಂತ ಹೇಳಿದ್ರೆ ವಿಟಾಮಿನ್ ಡಿ ನಮಗೆ ಅವಶ್ಯಕವಾಗಿ ಬೇಕು. ಹೀಗೆ ನಮ್ಮ ದೇಹಕ್ಕೆ ಖನಿಜಗಳು ಕಡಿಮೆ ಪ್ರಮಾಣದಲ್ಲಿ ಬೇಕಾಗ್ತವೆ. ದೇಹದ ಸರಿಯಾದ ಬೆಳವಣಿಗೆಗೆ, ಉತ್ತಮ ಆರೋಗ್ಯವನ್ನು ಕಾಪಾಡಲು ಕೂಡ ನಮಗೆ ಖನಿಜಗಳ ಅವಶ್ಯಕತೆ ಇದೆ. ಹಾಗಾದರೆ ಕಬ್ಬಿಣದ ಕೆಲವು ಆಕಾರಗಳು, ಅಯೋಡಿನ್ನ ಕೆಲವು ಆಕಾರಗಳು, ಫಾಸ್ಫರಸ್ನ ಕೆಲವು ಆಕಾರಗಳು ಮತ್ತು ಖನಿಜಗಳು ಕ್ಯಾಲ್ಶಿಯಂನ ಕೆಲವು ಆಕಾರಗಳು ಎಲ್ಲವೂ ಕೂಡ ಇದೆ ನೋಡಿ. ಅಯೋಡಿನ್ ಇರುವಂಥ ಯಾವ್ಯಾವ ಖನಿಜಗಳು ಬೇಕು ಅಂತ ತಿಳ್ಕೊಳ್ಬೇಕು. ನಮ್ಮ ಒಂದು ದೇಹಕ್ಕೆ ಅಯೋಡಿನ್, ಫಾಸ್ಫರಸ್, ಕಬ್ಬಿಣ ಮತ್ತು ಕ್ಯಾಲ್ಶಿಯಂನಂಥ ಕೆಲವು ಆಕಾರಗಳು ಬೇಕು. ಇಲ್ಲಿ ಅಯೋಡಿನ್ನಲ್ಲಿ ಅಯೋಡಿನ್ ಹೇಗೆ ಸಿಗುತ್ತೆ ನೋಡಿ, ಈ ಶುಂಠಿಯಿಂದ, ಕೆಲವು ಮೀನುಗಳಿಂದ, ಮತ್ತು ಕೆಲವೊಂದು ಸಮುದ್ರದ ಫುಡ್ ಏನು ಸಮುದ್ರದ ಒಂದು ಪ್ರಾಣಿಗಳು, ಸಾರಿ ಸಮುದ್ರದ ಸೀ ಫುಡ್ ಅಂತೇಳಿ ಏನು ಹೇಳ್ತೇವಲ್ಲ ಅದರಿಂದ. ಇನ್ನು ಫಾಸ್ಫರಸ್ ಹಾಲು, ಬಾಳೆಹಣ್ಣು, ಅಕ್ಕಿ ಮತ್ತು ಜೋಳದಿಂದ ಸಿಗುವಂಥದ್ದು. ಇನ್ನು ಈ ಕಬ್ಬಿಣ ಸೊಪ್ಪು, ತರಕಾರಿಗಳು, ಹಣ್ಣು ಹಂಪಲುಗಳಿಂದ. ಇನ್ನು ಕ್ಯಾಲ್ಶಿಯಂ ಅಂತ ಹೇಳಿದ್ರೆ ಹಾಲು, ಮೊಟ್ಟೆಯಿಂದ ಸಿಗುವಂಥದ್ದು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸಾಮಾನ್ಯವಾಗಿ ಬಹಳಷ್ಟು ಆಹಾರ ಪದಾರ್ಥಗಳು ಒಂದಕ್ಕಿಂತ ಹೆಚ್ಚು ಪೋಷಕಗಳನ್ನು ಒಳಗೊಂಡಿರ್ತವೆ ಅಂತ ಹೇಳಿ ನಮ್ಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ ಕಾರ್ಬೋಹೈಡ್ರೇಟ್ಗಳು ಇತರ ಪೋಷಕಗಳಿಗಿಂತ ಹೆಚ್ಚಾಗಿರ್ತವೆ. ಹಾಗಾಗಿ ಅಕ್ಕಿಯನ್ನು ಕಾರ್ಬೋಹೈಡ್ರೇಟ್ ಸಮೃದ್ಧಿಯಾಗಿರುವ ಆಹಾರದ ಆಕಾರ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಅಕ್ಕಿ ಇದೆಯಲ್ಲ, ಈ ಒಂದು ಅಕ್ಕಿ ಕಾರ್ಬೋಹೈಡ್ರೇಟ್ ಸಮೃದ್ಧಿಯಾಗಿರುವ ಆಹಾರದ ಆಕಾರ. ಆಪ್ಷನ್ ಕೊಡ್ಬೋದು, ಅಕ್ಕಿ, ಜೋಳ, ರಾಗಿ ಮತ್ತು ಸಜ್ಜೆ ಅಂತೇಳಿ ಕೊಟ್ಟಾಗ ಕಾರ್ಬೋಹೈಡ್ರೇಟ್ ಸಮೃದ್ಧಿಯಾಗಿರುವ ಆಹಾರದ ಆಕಾರ ಯಾವುದು ಅಂತ ಹೇಳಿದ್ರೆ ಅಕ್ಕಿ. ಇದನ್ನು ದಯವಿಟ್ಟು ನೆನಪಲ್ಲೇ ಇಟ್ಕೊಳ್ಳಿ. ಇನ್ನು ಈ ಪೋಷಕಗಳಲ್ಲದೆ ನಮ್ಮ ದೇಹಕ್ಕೆ ನೀರು ಮತ್ತು ನಾರು ಪದಾರ್ಥಗಳ ಅವಶ್ಯಕತೆ ಇದೆ ಅಲ್ವಾ? ಈಗಾಗಲೇ ಹೇಳಿದ್ದೇನೆ, ಕೇವಲ ಪೋಷಕಗಳು ಯಾವ್ಯಾವುದು ಇದೆಯಲ್ಲ ಅದರ ಜೊತೆಗೆ ನೀರಿನ ಒಂದು ಉಪಯೋಗ ಕೂಡ ನಮಗೆ ಬಹಳಷ್ಟು ಅವಶ್ಯಕ ಇದೆ. ಇಡೀ ಧಾನ್ಯಗಳು, ಬೇಳೆಕಾಳುಗಳು, ಆಲೂಗಡ್ಡೆ, ತಾಜಾ ಹಣ್ಣುಗಳು ಮತ್ತು ತರಕಾರಿಗಳು ನಾರು ಪದಾರ್ಥದ ಪ್ರಧಾನ ಆಕಾರಗಳು. ನಾರು ಪದಾರ್ಥ ಯಾವುದರಲ್ಲಿ ಇದೆ ಅಂತ ಹೇಳಿದ್ರೆ ಎಲ್ಲ ಧಾನ್ಯಗಳಲ್ಲಿ, ಬೇಳೆಕಾಳುಗಳಲ್ಲಿ, ಆಲೂಗಡ್ಡೆಗಳಲ್ಲಿ, ತಾಜಾ ಹಣ್ಣುಗಳಲ್ಲಿ ಮತ್ತು ತರಕಾರಿಗಳಲ್ಲಿ ಇದೆ. ಹಾಗೆಯೇ ಇದು ಕೂಡ ಆಹಾರದ ಅಗತ್ಯ ಘಟಕ ಅಂತೇಳಿ ಹೇಳ್ಬೋದು. ಹಾಗೆಯೇ ಆಹಾರದ ಪ್ರಮಾಣವನ್ನು ಕೂಡ ಹೆಚ್ಚಿಸ್ತದೆ. ಜೀರ್ಣವಾಗದ ಆಹಾರವನ್ನು ನಮ್ಮ ದೇಹ ಹೊರ ಹಾಕಲಿಕ್ಕೆ ಕೂಡ ಇದು ಸಹಾಯ ಮಾಡ್ತದೆ. ಇನ್ನು ನಮ್ಮ ದೇಹವು ಆಹಾರದಿಂದ ಪೋಷಕಗಳನ್ನು ಹೀರಿಕೊಳ್ಳಲು ನೀರು ಸಹಾಯ ಮಾಡ್ತದೆ. ಬೆವರು ಮತ್ತು ಮೂತ್ರದ ರೂಪದಲ್ಲಿ ಕೆಲವು ತ್ಯಾಜ್ಯ ವಸ್ತುಗಳನ್ನು ದೇಹದಿಂದ ಹೊರಹಾಕಲು ಸಹ ಇದು ಸಹಾಯಕವಾಗಿದೆ. ಹಾಗಾಗಿ ನಾವು ಏನು ಮಾಡಬೇಕು, ಸಾಕಷ್ಟು ನೀರನ್ನು ಕುಡಿಬೇಕಾಗ್ತದೆ. ಹಾಲು, ಟೀಯಂತಹ ದ್ರವಗಳನ್ನು ಕೂಡ ಕುಡಿಯೋದ್ರಿಂದಲೂ ನಮಗೆ ನೀರು ಸಿಗುತ್ತೆ. ಆದಷ್ಟು ನಮ್ಮ ದೇಹಕ್ಕೆ ಸಾಮಾನ್ಯವಾಗಿ ನಾವು 6ರಿಂದ 7 ಲೀಟರ್ ಆಗುವಷ್ಟು ನೀರನ್ನು ಕುಡಿಲೇಬೇಕು ಅಂತ ಹೇಳಿ ತಜ್ಞರು ಹೇಳ್ತಾರೆ. ಇನ್ನು ಮುಂದೆ ಹೋಗೋದಾದರೆ ಸಂತುಲಿತ ಆಹಾರ. ಸಂತುಲಿತ ಆಹಾರ ಅಂತ ಹೇಳಿದ್ರೆ ಏನಪ್ಪ, ನಾವು ಸಾಮಾನ್ಯವಾಗಿ ಒಂದು ದಿನದಲ್ಲಿ ಸೇವಿಸುವ ಆಹಾರವೇ ನಮ್ಮ ಆಹಾರ ಕ್ರಮ ಅಲ್ವಾ? ದೇಹದ ಬೆಳವಣಿಗೆ ಮತ್ತು ಒಳ್ಳೆಯ ಆರೋಗ್ಯದ ನಿರ್ವಹಣೆಗಾಗಿ ದೇಹಕ್ಕೆ ಅವಶ್ಯವಿರುವ ಎಲ್ಲ ಪೋಷಕಗಳು ನಮ್ಮ ಆಹಾರದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ಇದನ್ನೇ ಸಂತುಲಿತ ಆಹಾರ ಅಂತ ಹೇಳಿ ನಾವು ಹೇಳ್ತೇವೆ.
ಒಂದು ಅತಿಯಾಗಿಯೂ ತಗೊಳ್ಬಾರ್ದು, ಇನ್ನೊಂದನ್ನು ಕಡಿಮೆಯಾಗಿಯೂ ತಗೊಳ್ಬಾರ್ದು. ನಾರು ಪದಾರ್ಥ, ನೀರು ಕೂಡ ಆಹಾರದಲ್ಲಿ ಒಳ್ಳೆಯ ಪ್ರಮಾಣದಲ್ಲಿ ಇರಬೇಕು. ಅಂದರೆ ನಾವು ನಮ್ಮ ಆಹಾರದಲ್ಲಿ ತೆಗೆದುಕೊಳ್ಳುವ ಏನು ಪ್ರಮಾಣ ಇದೆಯಲ್ಲ, ಅದು ಸಮತೋಲನವಾಗಿ ಇರಬೇಕು. ಅದನ್ನು ನಾವೇನಂತ ಕರಿತೇವೆ ಅಂತ ಹೇಳಿದ್ರೆ ಸಂತುಲಿತ ಆಹಾರ, ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳಿ ಕರಿತೇವೆ. ಅಂದರೆ ಎಲ್ಲ ವಯಸ್ಸಿನ ಜನರಿಗೂ ಒಂದೇ ರೀತಿಯ ಆಹಾರದ ಅವಶ್ಯಕತೆ ಇದೆ ಅಂತ ಹೇಳಿ ಅಲ್ಲ, ಎಲ್ಲ ವಯಸ್ಸಿಗೆ ಅನುಗುಣವಾಗಿ ನಾವೇನು ಮಾಡಬೇಕು, ಸಂತುಲಿತ ಆಹಾರವನ್ನು ಸೇವನೆ ಮಾಡಬೇಕು. ಒಂದು ವಾರದ ಅವಧಿಯಲ್ಲಿ ನಾವು ಸೇವಿಸುವ ಯಾವುದೇ ಆಹಾರ ಪದಾರ್ಥದ ಒಂದು ಚಾರ್ಟನ್ನು ತಯಾರಿಸ್ಕೊಂಡು ಪರಿಶೀಲನೆ ಮಾಡಿದಾಗ ಅದು ನಮಗೆ ಗೊತ್ತಾಗ್ತದೆ. ನಾವು ಬೇಳೆಕಾಳುಗಳು, ಕಡಲೆಕಾಯಿ ಬೀಜ, ಸೋಯಾಬೀನ್, ಮೊಳಕೆ ಕಾಳು, ಹೆಸರು ಕಾಳು ಮತ್ತು ಕಡಲೆಕಾಳು, ಹುದುಗಿದ ಆಹಾರ ಪದಾರ್ಥಗಳು, ದಕ್ಷಿಣ ಭಾರತೀಯ ಆಹಾರವಾದ ಇಡ್ಲಿ, ಸಂಯೋಜಿತ ಹಿಟ್ಟುಗಳು, ಕಡಲೆ ಹಿಟ್ಟು, ಗೋಧಿ ಹಿಟ್ಟಿನ ರೊಟ್ಟಿ, ಬೇಳೆಕಾಳುಗಳು, ಹಾಗೆಯೇ ಧಾನ್ಯಗಳಿಂದ ಮಾಡಿದ ಪರೋಟ, ಬಾಳೆಹಣ್ಣು, ಪಾಲಕ್ ಸೊಪ್ಪು, ಕಡಲೆಬೇಳೆ ಎಲ್ಲ ಬೆಲ್ಲ, ಲಭ್ಯವಿರುವ ತರಕಾರಿಗಳು, ಇನ್ನಿತರ ಆಹಾರ ಪದಾರ್ಥಗಳು ಅನೇಕ ಪೋಷಕಗಳನ್ನು ಒದಗಿಸ್ತವೆ. ಹಾಗಾಗಿ ದುಬಾರಿ ಇಲ್ಲದ ಆಹಾರ ವಸ್ತುಗಳಲ್ಲದೆ ಸಂತುಲಿತ ಆಹಾರವನ್ನು ಕೂಡ ನಾವು ಸೇವಿಸಬಹುದು ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ಇವೆಲ್ಲವನ್ನು ಕೂಡ ನೋಡ್ಕೊಳ್ಳಿ. ಇನ್ನು ಹಣ್ಣು ಮತ್ತು ತರಕಾರಿಗಳನ್ನು ಕತ್ತರಿಸಿದ ನಂತರ ಅಥವಾ ಅವುಗಳ ಸಿಪ್ಪೆ ತೆಗೆದ ನಂತರ ತೊಳೆದರೆ ಅದರಲ್ಲಿರುವಂತಹ ಕೆಲವು ವಿಟಾಮಿನ್ಗಳು ನಷ್ಟವಾಗುತ್ತೆ. ಅನೇಕ ತರಕಾರಿಗಳು ಮತ್ತು ಹಣ್ಣುಗಳ ಸಿಪ್ಪೆಗಳಲ್ಲಿ ಖನಿಜಗಳು ಮತ್ತು ವಿಟಾಮಿನ್ಗಳು ಇರ್ತವೆ. ಅದೇ ರೀತಿ ಅಕ್ಕಿ ಮತ್ತು ಬೇಳೆಕಾಳುಗಳನ್ನು ಪದೇ ಪದೇ ತೊಳೆಯುವುದರಿಂದ ಅವುಗಳಲ್ಲಿರುವಂತಹ ಕೆಲವು ವಿಟಾಮಿನ್ಗಳು ನಷ್ಟವಾಗ್ತವೆ, ಖನಿಜಗಳು ನಷ್ಟವಾಗ್ತವೆ. ಬೇಯಿಸುವುದರಿಂದ ಆಹಾರವು ರುಚಿಯಾಗುವುದರ ಜೊತೆಗೆ ಸುಲಭವಾಗಿ ಜೀರ್ಣವಾಗುತ್ತದೆ ಅಂತ ಹೇಳಿ ನಮ್ಮೆಲ್ಲರಿಗೆ ಕೂಡ ಗೊತ್ತಿದೆ. ಅದೇ ಸಮಯದಲ್ಲಿ ಬೇಯಿಸುವುದು ನಿರ್ದಿಷ್ಟ ಪೋಷಕಗಳ ನಾಶಕ್ಕೆ ಕೂಡ ಕಾರಣ ಆಗ್ತದೆ. ಹಾಗಾಗಿ ಬೇಯಿಸುವಾಗ ಹೆಚ್ಚಿನ ಪ್ರಮಾಣದ ಅಲ್ಲಿ ನೀರನ್ನು ಬಳಸಿ ನಂತರ ನೀರನ್ನು ಬಸಿದರೆ ಕೂಡ ಏನಾಗ್ತದೆ, ನಷ್ಟವಾಗ್ತವೆ. ಬೇಯಿಸುವಾಗ ಶಾಖದಿಂದ ವಿಟಾಮಿನ್ ಸಿ ಅತಿ ಸುಲಭವಾಗಿ ನಾಶವಾಗ್ತದೆ. ನಮ್ಮ ಆಹಾರದಲ್ಲಿ ಆದಷ್ಟು ನಾವು ವಿಟಾಮಿನ್ ಸಿ ಇರುವಂತಹ ಆಹಾರ ಪದಾರ್ಥಗಳನ್ನು ಹಸಿಯಾಗಿ ತಿನ್ನೋದು ಬಹಳ ಸೂಕ್ತ. ಎಲ್ಲ ಸಮಯದಲ್ಲೂ ಕೊಬ್ಬು ಅತ್ಯುತ್ತಮ ಆಹಾರ ಅಂತೇಳಿ ಈ ಒಂದು ಹುಡುಗ ಬೂಜೋ ಹೇಳ್ತಾ ಅಂದ್ಕೊಂಡಿರ್ತಾನೆ. ಕಾರ್ಬೋಹೈಡ್ರೇಟ್ ಸಮೃದ್ಧಿ ಇರುವ ಒಂದು ಬಟ್ಟಲು ಆಹಾರಕ್ಕಿಂತ ಒಂದು ಬಟ್ಟಲು ಕೊಬ್ಬು ಅತಿ ಹೆಚ್ಚು ಶಕ್ತಿಯನ್ನು ಕೊಡುತ್ತದೆ ಅಂತೇಳಿ ಅವನು ವಿಚಾರ ಮಾಡ್ತಾನೆ. ಆದರೆ ಕೊಬ್ಬು ಸಮೃದ್ಧಿಯಾದ ಕರಿದ ಆಹಾರವಾದ ಸಮೋಸ, ಪುರಿ, ಮಲೈ, ಬಾಸುಂದಿ, ಪೇಡ ಹೊರತು ಅವನು ಬೇರೆ ಅವನು ಬೇರೆ ಏನನ್ನು ಕೂಡ ತಿನ್ನೋದಿಲ್ಲ. ಹಾಗಾಗಿ ಅವನಿಗೆ ಸ್ಥೂಲಕಾಯ ಅನ್ನುವಂಥ ಒಂದು ಕಾಯಿಲೆಯಿಂದ ಅವ ನರಳುವಂತಾಗಬಹುದು. ಹಾಗಾಗಿ ನಾವು ಕೊಬ್ಬಿನ ಅಂಶ ಇರುವಂತಹ ಆಹಾರ ಪದಾರ್ಥಗಳನ್ನು ಕೂಡ ಅನೇಕ ಬಹಳ ತಿನ್ನಬಾರ್ದು. ಹಾಗಾಗಿ ಸ್ಥೂಲಕಾಯದಂತಹ ಕಾಯಿಲೆಗಳು ಕೂಡ ಬರ್ತವೆ. ಹಾಗೆಯೇ ಈ ಒಂದು ಆಹಾರಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಸಿಗದೇ ಇದ್ದಾಗ ಅಥವಾ ಸಾಕಷ್ಟು ಪ್ರಮಾಣದಲ್ಲಿ ಅದನ್ನು ತಿಂದರೆ ಕೂಡ, ಅಥವಾ ಯಾವ ಒಂದು ಆಹಾರ ಪದಾರ್ಥಗಳ ಕೊರತೆಯಿಂದ ನಮಗೆ ಯಾವೆಲ್ಲ ರೋಗಗಳು ಬರ್ತವೆ ಅಂತ ಹೇಳಿ ನೋಡೋಣ. ನೋಡಿ, ಒಬ್ಬ ವ್ಯಕ್ತಿಯು ಸೇವಿಸಲು ಸಾಕಷ್ಟು ಆಹಾರ ದೊರೆಬೋದು, ಆದರೆ ದೊರೆದೇನೂ ಕೂಡ ಇರ್ಬೋದು. ದೀರ್ಘಕಾಲದವರೆಗೆ ಪೋಷಕಗಳ ಕೊರತೆಯಿಂದ ಬರುವ ರೋಗವನ್ನು ನಾವೇನಂತ ಕರಿತೇವೆ ಅಂತ ಹೇಳಿದ್ರೆ ಕೊರತೆಯಿಂದ ಬರುವ ರೋಗಗಳು ಅಂತ ಹೇಳಿ ಕರಿತೇವೆ. ಯಾವುದು ಹೇಳಿ? ಕೊರತೆಯಿಂದ ಬರುವ ರೋಗಗಳು ಅಂದರೆ ಕೆಲವು ಆಹಾರ ಪದಾರ್ಥಗಳನ್ನು ಅತಿಯಾಗಿ ತಿನ್ನೋದ್ರಿಂದ, ಕೆಲವು ಆಹಾರ ಪದಾರ್ಥಗಳನ್ನು ತಿನ್ನದೇ ಇರೋದ್ರಿಂದ, ಒಮ್ಮೆ ತಿನ್ನೋದು ಒಮ್ಮೆ ಬಿಡೋದು, ಹೀಗೆ ಮಾಡೋದ್ರಿಂದ ಏನಾಗ್ಬೋದು, ನಮಗೆ ಕೆಲವು ರೋಗಗಳು ಬರ್ಬೋದು. ಕೊರತೆಯಿಂದ ಬರುವ ರೋಗಗಳು ಅಂತ ಹೇಳಿ ಕರೆಯಲಾಗ್ತದೆ. ಹಾಗಾಗಿ ಆ ಎಲ್ಲ ರೋಗಗಳು ಯಾವ್ಯಾವುದು ಅಂತ ಹೇಳಿ ಕೂಡ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ನೋಡಿ, ಇನ್ನು ವಿಟಾಮಿನ್, ಯಾವ್ಯಾವ ವಿಟಾಮಿನ್ ಕೊರತೆಯಿಂದ ಬರುವ ರೋಗ ಮತ್ತು ಲಕ್ಷಣಗಳು ಏನಂತ ಹೇಳಿ ಬಹಳ ಇಂಪಾರ್ಟೆಂಟ್ ಇದೆ ಇದು. ವಿಟಾಮಿನ್ ಎ ಕೊರತೆಯಿಂದ ಏನಾಗುತ್ತೆ ನೋಡಿ, ದೃಷ್ಟಿಯನ್ನು ಕಳೆದುಕೊಳ್ಳುವಂಥದ್ದು, ದೃಷ್ಟಿಯ ಕೊರತೆ, ರಾತ್ರಿ ಸಮಯದಲ್ಲಿ ದೃಷ್ಟಿ ಇಲ್ಲದೇ ಇರುವಂಥದ್ದು, ಕೆಲವು ವೇಳೆ ಸಂಪೂರ್ಣವಾಗಿ ದೃಷ್ಟಿಯನ್ನು ಕಳೆದುಕೊಳ್ಳುವಂಥದ್ದು. ಇನ್ನು ವಿಟಾಮಿನ್ ಬಿ ಕೊರತೆಯಿಂದ ಬೆರಿಬೆರಿ ರೋಗ, B1 ಅಂತ ಹೇಳಿ ಇದೆ. ಸ್ನಾಯುಗಳು ಬಲಹೀನ ಆಗುವಂಥದ್ದು, ಕೆಲಸ ಮಾಡಲು ಅತಿ ಕಡಿಮೆ ಶಕ್ತಿ ಬರುವುದು. ವಿಟಾಮಿನ್ ಸಿ ಸ್ಕರ್ವಿ, ವಸಡುಗಳಲ್ಲಿ ರಕ್ತಸ್ರಾವ, ಗಾಯಗಳು ಮಾಯಲು ಹೆಚ್ಚು ಕಾಲಾವಕಾಶ ತೆಗೆದುಕೊಳ್ಳುವಂಥದ್ದು. ವಿಟಾಮಿನ್ ಡಿ ಇಂದ ರಿಕೆಟ್ಸ್ ರೋಗ, ಮೂಳೆಗಳು ಮೃದುವಾಗುವುದು ಮತ್ತು ಬಾಗುವುದು, ಕ್ಯಾಲ್ಶಿಯಂ ಮೂಳೆ ಮತ್ತು ಹಲ್ಲುಗಳು ಕ್ಷೀಣಿಸುವುದು, ಮೂಳೆಗಳು ಬಲಹೀನ ಆಗುವುದು, ಹಲ್ಲುಗಳು ಕ್ಷೀಣಿಸುವುದು. ಇನ್ನು ಅಯೋಡಿನ್ನಿಂದ ಗಳಗಂಡ, ಗಾಯಿಟರ್ ಅನ್ನುವಂತಹ ಕುತ್ತಿಗೆಯಲ್ಲಿಯ ಗ್ರಂಥಿಗಳು ಊದಿದಂತೆ ಕಾಣುವುದು, ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆ, ಕಬ್ಬಿಣ ಅಂಶದ ಕೊರತೆಯಿಂದ ರಕ್ತಹೀನತೆ, ಸುಸ್ತಾಗುವುದು ಕಂಡುಬರ್ತದೆ. ಹೀಗಾಗಿ ಈ ಎಲ್ಲ ರೋಗಗಳನ್ನು ನಾವು ಪಟ್ಟಿ ಮಾಡಿಕೊಳ್ಬೇಕು. ಮುಂದಿನ ಒಂದು ಸಂದರ್ಭಗಳಲ್ಲಿ ನಾವೇನು ಮಾಡೋಣ, ಯಾವ ಒಂದು ರೋಗಗಳ ಲಕ್ಷಣಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಈ ಒಂದು ಪಾಠದ ಕೊನೆಯಲ್ಲಿ ಸಾರಾಂಶಗಳು ಇದೆ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೋಡಿ, ನಮ್ಮ ಆಹಾರದಲ್ಲಿರುವ ಮುಖ್ಯ ಪೋಷಕಗಳು ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ವಿಟಾಮಿನ್ಗಳು ಮತ್ತು ಖನಿಜಗಳು. ಹಾಗೆಯೇ ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಒದಗಿಸ್ತವೆ. ಹಾಗಾಗಿ ಪ್ರೋಟೀನ್ಗಳು, ಖನಿಜಗಳು ದೇಹದ ಬೆಳವಣಿಗೆಗೆ ದೇಹ ನಿರ್ಮಾಣಕಾರಕ ಘಟಕಾಂಶಗಳು ಅಂತಲೇ ಹೇಳ್ಬೋದು. ನಮ್ಮ ದೇಹಕ್ಕೆ ರೋಗಗಳು ಬರದಂತೆ ಯಾವುದು ಸಹಾಯ ಮಾಡ್ತವೆ? ವಿಟಾಮಿನ್ಗಳು ಸಹಾಯ ಮಾಡ್ತವೆ. ಇನ್ನು ನಮ್ಮ ದೇಹಕ್ಕೆ ಅವಶ್ಯಕವಾದ ಎಲ್ಲ ಪೋಷಕಗಳನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಒದಗಿಸುವುದರ ಜೊತೆಗೆ ಸಾಕಷ್ಟು ಪ್ರಮಾಣದ ನಾರು ಪದಾರ್ಥ ಮತ್ತು ನೀರನ್ನು ಸಂತುಲಿತ ಆಹಾರ ಒದಗಿಸ್ತದೆ. ಹಾಗಾಗಿ ನಮ್ಮ ಆಹಾರದಲ್ಲಿ ಒಂದು ಅಥವಾ ಹೆಚ್ಚು ಪೋಷಕಗಳ ದೀರ್ಘಕಾಲದ ಕೊರತೆಯು ಕೆಲವು ರೋಗಗಳಿಗೆ ಕಾರಣ ಆಗ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ. ನಮ್ಮ ಆಹಾರದಲ್ಲಿರುವಂತಹ ಪ್ರಮುಖ ಪೋಷಕಗಳು ಯಾವ್ಯಾವುದು? ಈಗಾಗಲೇ ಹೇಳಿದ ಹಾಗೆ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬು, ಮತ್ತೊಂದು ಯಾವುದು? ವಿಟಾಮಿನ್ಗಳು ಮತ್ತು ಖನಿಜಗಳು ಮತ್ತು ನಾರಿನ ಪದಾರ್ಥ, ನೀರಿನ ಅಂಶ. ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುವ ಪೋಷಕಗಳು ಯಾವುದು? ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು. ನಮ್ಮ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅವಶ್ಯಕವಾಗಿರುವಂತಹ ಪೋಷಕಗಳು ಯಾವುದು? ಪ್ರೋಟೀನ್ಗಳು. ಉತ್ತಮ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ ವಿಟಾಮಿನ್ ಯಾವುದು? A vitamin. ನಮ್ಮ ಮೂಳೆಗಳನ್ನು ಆರೋಗ್ಯವಾಗಿಡಲು ಅಗತ್ಯವಿರುವ ಖನಿಜ ಯಾವುದು? ಕ್ಯಾಲ್ಶಿಯಂ ಇರುವಂಥದ್ದು, ಕ್ಯಾಲ್ಶಿಯಂನ ಪದಾರ್ಥ. ಇನ್ನು ಕೆಳಗಿನ ಆಹಾರ ಘಟಕಗಳು ಸಮೃದ್ಧಿಯಾಗಿರುವ ಎರಡೆರಡು ಆಹಾರ ಪದಾರ್ಥಗಳು ಕೊಬ್ಬು, ಪಿಷ್ಟ, ಆಹಾರದ ನಾರು ಪದಾರ್ಥ, ಪ್ರೋಟೀನ್ ಇವೆಲ್ಲವನ್ನ ಕೂಡ ನೋಡಿ. ವಿಟಾಮಿನ್ ಡಿ ಕೊರತೆಯಿಂದ ಯಾವ ರೋಗ? ರಿಕೆಟ್ಸ್ ರೋಗ. ಬೆರಿಬೆರಿ ರೋಗ ಯಾವುದು? ವಿಟಾಮಿನ್ ಯಾವ ಕೊರತೆಯಿಂದ? B1ನ ಕೊರತೆಯಿಂದ. ವಿಟಾಮಿನ್ ಸಿ ಕೊರತೆಯು ಡ್ಯಾಶ್ ರಿಕೆಟ್ಸ್ ಸ್ಕರ್ವಿ ರೋಗ. ನಮ್ಮ ಆಹಾರದಲ್ಲಿ ಡ್ಯಾಶ್ನ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಯಾವುದು ನೋಡಿ. ಹಾಗೆಯೇ ಇವೆಲ್ಲವನ್ನು ಕೂಡ ನೀವು ನೋಡಿಕೊಳ್ಳೇಬೇಕು. ನಮ್ಮ ಆಹಾರದಲ್ಲಿ ವಿಟಾಮಿನ್ ಎನ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಆತ್ಮೀಯರೇ, ಈ ಎಲ್ಲ ಪಾಠದಲ್ಲಿ ಬರುವಂತಹ ಪ್ರಮುಖಾಂಶಗಳನ್ನು ನೀವು ಪಟ್ಟಿ ಮಾಡಿ. ಮತ್ತೊಮ್ಮೆ ನಾವು ಈ ಪಾಠಗಳು ಒಂದು ಹೆಚ್ಚು ಕಡಿಮೆ ಒಂದು 2ರಿಂದ 3 ಪಾಠಗಳು ಮುಗಿದ ನಂತರ ಸಮಗ್ರವಾಗಿ ನಾವೇನು ಮಾಡೋಣ ಅಂತ ಹೇಳಿದರೆ ಪ್ರಶ್ನೋತ್ತರಗಳ ಒಂದು ಮಾಲೆಯನ್ನು ಬಿಡಿಸೋಣ. ಅದರಲ್ಲಿ ಒಮ್ಮೆ ನೀವು ಗಟ್ಟಿ ಆದರೆ, ಅದರಲ್ಲಿ ಒಮ್ಮೆ ತಿಳ್ಕೊಂಡ್ರೆ ಇದು ಸಮರ್ಪಕವಾಗ್ತದೆ ಅಂತೇಳಿ ಹೇಳ್ತಾ, ಈ ಒಂದು ಲೆಸನ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.